Praise the Lord. ಸಜೀವ ವಾಕ್ಯ ಕಾರ್ಯಕ್ರಮವನ್ನು ನೀವು ವೀಕ್ಷಿಸ್ತಾ ಇದ್ದೀರಿ. ಈ ಕಾರ್ಯಕ್ರಮಕ್ಕೆ, ಈ ವಾಕ್ಯ ಉಪದೇಶಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ದೇವರು ಪ್ರೀತಿಸಿದ ಸಹೋದರ ಸಹೋದರಿಯರೇ, ದೇವರು ಒಳ್ಳೆಯವನು, ಯಾವಾಗಲೂ ಒಳ್ಳೆಯದನ್ನೇ ಮಾಡುವಾತನು. ಆತನ ಕೃಪೆಯು ಶಾಶ್ವತವಾದದ್ದು, ಆತನ ಪ್ರೀತಿಯು ಅಪಾರವಾದದ್ದು. ಕಳೆದ ವಾರ ನಾನು ವಿವಾಹದ ಬಗ್ಗೆ, ದೇವರು ಗಂಡು ಹೆಣ್ಣಾಗಿ ನಿರ್ಮಿಸಿದ್ದು, ಒಂದೇ ಶರೀರವನ್ನಾಗಿ ಮಾಡಿದ್ದು, ಅದರ ಹಿನ್ ಹಿಂದೆ ಇರುವಂಥ ಅಡಕವಾಗಿರುವಂಥ ದೈವಿಕವಾದ ಹಿನ್ನೆಲೆ, ದೇವರ ಉದ್ದೇಶ, ದೇವರ ಚಿತ್ತ, ದೇವರ ಸಂಕಲ್ಪವನ್ನು ಸ್ವಲ್ಪವಾಗಿ ವಿವರಿಸಿದ್ದೇನೆ ಮತ್ತು ಈ ವಾರ ಕಂಟಿನ್ಯೂ ಮಾಡುತ್ತೇನೆ ಎಂಬುದಾಗಿ ನಾನು ಹೇಳಿದ್ದೆ. ಏನು ಮಾತಾಡಿದ್ದಂದರೆ, ಒಂದು ಮದುವೆ, ಮದುವೆಯಲ್ಲಿ ಒಡಂಬಡಿಕೆ ಇದೆ. ಗಂಡು ಹೆಣ್ಣನ್ನು ಸ್ವೀಕಾರ ಮಾಡುವಂಥದ್ದು, ಗಂಡು ತನ್ನನ್ನು ಹೆಣ್ಣಿಗೆ ಒಪ್ಪಿಸಿಕೊಡುವಂಥದ್ದು, ಹೆಣ್ಣು ಗಂಡನನ್ನು ಸ್ವೀಕಾರ ಮಾಡುವಂಥದ್ದು, ಹೆಣ್ಣು ತನ್ನನ್ನು ತನ್ನ ಗಂಡನಿಗೆ ಒಪ್ಪಿಸಿಕೊಡುವಂಥದ್ದು, ಆ ಪುರುಷನಿಗೆ ಒಪ್ಪಿಸಿಕೊಡುವಂಥದ್ದು. ಈ ಒಡಂಬಡಿಕೆ ಈ ಒಡಂಬಡಿಕೆ ಇದಕ್ಕೆ ವಿವಾಹ ಅನ್ನುತ್ತಾರೆ. ಅಲ್ಲಿ ತಂದೆ ತಾಯಿಯನ್ನು ಈ ಕಾರಣದಿಂದ, ಅಂದರೆ ದೇವರು ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದ್ದು, ಗಂಡ ಮತ್ತು ಹೆಂಡತಿಯಾಗಿ ನಿರ್ಮಿಸಿದ್ದು, ಮನುಷ್ಯನಿಂದ ಹುಡುಗಿ ಹೊರಗೆ ಎಲುಬಿನಿಂದ ಆತನ ಶರೀರದಿಂದ ಬಂದ ಶರೀರವಾದ ಕಾರಣ ಆಕೆ ನಾರಿ. ಅಪ್ಪ ಒಂದು ಒಬ್ಬ ಪುರುಷನಿಗೆ ಹೆಂಡತಿಯನ್ನಾಗಿ ದೇವರು ನೇಮಿಸಿದ್ದು. ಈ ಕಾರಣದಿಂದ ಪುರುಷನು ತನ್ನ ತಂದೆ ತಾಯಿಯ ಕುಟುಂಬದಿಂದ ಹೊರಗೆ ಬಂದು ತಂದೆ ತಾಯಿಯನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಕೂಡಿಕೊಳ್ಳುವನು. ಅಲ್ಲಿ ತಂದೆ ಮತ್ತು ತಾಯಿಯಾಗಿದ್ದದ್ದು ಆದಾಮನಿಗೆ ಯಾರೂ ಇರಲಿಲ್ಲ. ಆದಾಮ ಒಬ್ಬನೇ ಇದ್ದದ್ದು ಮತ್ತು ಪ್ರಾಣಿಗಳಿದ್ದದ್ದು. ದೇವರೇ ತಂದೆ ತಾಯಿಯಾಗಿದ್ದ. ನಾನು ದೇವರನ್ನು ಬಿಟ್ಟು ಬಂದದಲ್ಲ, ದೇವರ ಸಮಕ್ಷಮದಲ್ಲಿ ಆತನು ಗಂಡ ಹೆಂಡತಿಯಾಗಿ ಪರಿಶುದ್ಧರಾಗಿ ಜೀವಿಸುವಂತೆ ದೇವರು ತನ್ನ ಕೃಪೆಯನ್ನು ಇಟ್ಟ. ಆಮೇಲೆಲ್ಲ ಸ್ಟೋರಿ ಗೊತ್ತಿದೆ, ಏನೆಲ್ಲ ಆಯಿತು. ಅಂಥ ಕಾರ್ಯಗಳು ನಮ್ಮ ಕುಟುಂಬದಲ್ಲಿ ಆಗ ಬಾರದಾದರೆ ದೇವರ ಮಾತಿಗೆ ಅಧೀನರಾಗಿ ಅದನ್ನು ಬಿಟ್ಟು ಬಿಡದೆ, ಆದಾಮನು ದೇವರ ವಾಕ್ಯಕ್ಕೆ ಅವಿಧೇಯನಾದ ಅವಿಧೇಯನಾದ ಹವ್ವಳು ಮೋಸ ಹೋದದ್ದು, ವಂಚಿತಳಾದಳು. ಆದರೆ ಡಿಸೊಬಿಡಿಯೆಂಟ್ ಆದದ್ದು ಆದಾಮ. ಹಾಗಾಗಿ ದೇವರ ವರವನ್ನು ಹೊಂದಿದಂಥ ನಾವು, ದೇವರ ಕೃಪೆಯನ್ನು ಹೊಂದಿದಂಥ ನಾವು, ನಾವು ದೇವರ ಮಕ್ಕಳಾದಂಥ ನಾವು ದೇವರ ವಾಕ್ಯಕ್ಕೆ ಪ್ರಥಮ ಸ್ಥಾನವನ್ನು ಕೊಟ್ಟು ಜೀವಿಸುವಾಗ ನಾವು ಎಂದಿಗೂ ಎಡವುದೇ ಇಲ್ಲ. ಕುಟುಂಬ ಜೀವಿತದಲ್ಲಾಗಲಿ, ನಮ್ಮ ಮಕ್ಕಳ ವಿಷಯದಲ್ಲಾಗಲಿ, ಇಡೀ ಕುಟುಂಬ, ನಮ್ಮ ಕುಟುಂಬ ಎಂಬುದು ಅದು ಫಲಭರಿತವಾದ ಕುಟುಂಬ, ಸಮಾಧಾನಕರವಾದ ಕುಟುಂಬ ಮತ್ತು ಸಂತೋಷದ ಕುಟುಂಬವಾಗಿ ಇರ್ತದೆ. ಯಾವ ಕೊರತೆ ನಮಗೆ ಇರುವುದೇ ಇಲ್ಲ.
ಸೊ ಮದುವೆ, ಮದುವೆಯಲ್ಲಿ ಒಡಂಬಡಿಕೆ, ಗಂಡ ಮತ್ತು ಹೆಂಡತಿ, ಹುಡುಗ ಮತ್ತು ಹುಡುಗಿಯ ಮಧ್ಯದಲ್ಲಿ ಒಂದು ಒಡಂಬಡಿಕೆ. ಆ ಒಡಂಬಡಿಕೆಗೆ ಮಲಾಕಿ ಮೂರನೇ ಅಧ್ಯಾಯದಲ್ಲಿ ಯೆಹೋವನೇ ಸಾಕ್ಷಿ, ಯೌವನದ ಪತ್ನಿಯೊಂದಿಗೆ ಆದ ಒಡಂಬಡಿಕೆಗೆ ಯೆಹೋವನೇ ಸಾಕ್ಷಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾದರೆ ನಮ್ಮ ತಂದೆಯಾದ ದೇವರು ನಾವು ಮಾಡಿದಂಥ ಒಡಂಬಡಿಕೆಗೆ ಆತನು ಸಾಕ್ಷಿಯಾಗಿರುವುದಾದರೆ ಈ ಲೋಕದ ಎಲ್ಲ ಸಾಕ್ಷಿಗಳಿಗಿಂತ ಅತಿ ಉನ್ನತವಾದ ಸಾಕ್ಷಿ ನಮ್ಮ ತಂದೆಯಾದ ದೇವರ ಸಾಕ್ಷಿ. ಆತನೇ ಸಾಕ್ಷಿಯಾಗಿರುವಾಗ ಒಬ್ಬ ವ್ಯಕ್ತಿ ಒಂದು ಹೆಂಡತಿಗೆ ಮೋಸ ಮಾಡುವುದಾಗಲಿ, ಹೆಂಡತಿಯು ಗಂಡನಿಗೆ ಮೋಸ ಮಾಡುವುದಾಗಲಿ, ಹೆಂಡತಿಯು ಗಂಡನನ್ನು ಬಿಟ್ಟು ಬಿಡುವುದಾಗಲಿ, ಗಂಡನು ಹೆಂಡತಿಯನ್ನು ಬಿಟ್ಟು ಬಿಡುವುದಾಗಲಿ, ಅದು ದೇವರ ಮುಂದೆ ಸಮಂಜಸವಾದದ್ದು, ಸರಿಯಾದದ್ದು ಅಲ್ಲ. ದೇವರು ಹೆಂಡತಿಗೆ ಒಂದು ಡ್ಯೂಟಿಯನ್ನು ಕೊಟ್ಟಿದ್ದಾನೆ, ವಾಕ್ಯ ಕೊಟ್ಟಿದ್ದಾನೆ, ಗಂಡನಿಗೆ ವಾಕ್ಯವನ್ನು ಕೊಟ್ಟಿದ್ದಾನೆ. ಈಗ ಮದುವೆ ಆಯಿತು, ಒಡಂಬಡಿಕೆ ಆಯಿತು, ಇನ್ನಿರುವುದು ಕುಟುಂಬ ಜೀವಿತ. ಆದಾಮನು ಅವ್ವಳನ್ನು ಅರಿತನು. ಆ ಆಡಮ್ ನ್ಯೂ ಈವ್. ಅವರು ಫೆಲೋಶಿಪ್ ಮಾಡಿದರು, ಒಬ್ಬರನ್ನೊಬ್ಬರು ಅರಿತುಕೊಂಡ್ರು. ಅರಿತುಕೊಂಡಾಗ ಅವರಿಗೆ ಕಾಯಿನ ಹುಟ್ಟಿದ. ಪ್ರಿಯ ದೇವಜನರೇ, ಅದೇ ರೀತಿ ಗಂಡ ಮತ್ತು ಹೆಂಡತಿ ಫೆಲೋಶಿಪ್ ಮಾಡುವಾಗ ಅವರಿಗೆ ದೇವರ ಫಲವಾಗಿ ಮಕ್ಕಳು ಹುಟ್ಟುತ್ತಾರೆ. ಮಕ್ಕಳು, ದೇವರ ಸಂತಾನವಾದ ಮಕ್ಕಳು ಹುಟ್ಟುತ್ತಾರೆ. ಹಾಗಾದರೆ ಮಕ್ಕಳಾಗ್ತಾರೆ. ಅದು ಸೈಕ್ಲಿಂಗ್. ಅಂದರೆ ನಮ್ಮ ತಂದೆ ತಾಯಿಗಳು ಮದುವೆ ಆದರು, ಅವರಿಗೆ ಮಕ್ಕಳಾಗಿ ನಾವು ಹುಟ್ಟಿದ್ದೆವು, ನಾವು ದೊಡ್ಡರಾದೆವು. ದೇವರ ಸಮಕ್ಷಮದಲ್ಲಿ ನಮ್ಮನ್ನು ದೇವರು ಉನ್ನತವಾಗಿ ಮಾಡಿದ. ನಮಗೂ ಮದುವೆ ಆಯಿತು, ನಮಗೆ ಮಕ್ಕಳು ಹುಟ್ಟಿದ್ರು. ಈಗ ನನ್ನ ಮಕ್ಕಳು, ದೊಡ್ಡ ಮಗಳು ಮದುವೆಗೆ ಇನ್ನು ಸ್ವಲ್ಪ ಸಮಯದಲ್ಲಿ ಸಿದ್ಧ ಆಗ್ತಾಳೆ, ಅವಳು ಕಲೀಲಿಕ್ಕೆ ಹೋಗಿದ್ದಾಳೆ. ನನಗೆ ಮದುವೆ ಆಯಿತು, ಮೂರು ವರ್ಷದ ನಂತರ ಮಕ್ಕಳು ಹುಟ್ಟಿದ್ರು. ದೊಡ್ಡವಳಿಗೆ ಇಪ್ಪತ್ನಾಲ್ಕು ವರ್ಷ ಆಯಿತು. ಇನ್ನು ನೆಕ್ಸ್ಟ್ ಅವಳಿಗೆ ಮದುವೆ ಆಗ್ತದೆ, ಅವಳಿಗೆ ಮಕ್ಕಳಾಗ್ತಾರೆ. ಇದು ನಿಲ್ಲುವುದೇ ಇಲ್ಲ, ಇದು ಕಂಟಿನ್ಯೂಸ್, ಕರ್ತನ ಬರೋಣದವರೆಗೆ ಕಂಟಿನ್ಯೂ ಕಂಟಿನ್ಯೂ. ಆದರೆ ಮದುವೆ ಆದಮೇಲೆ, ಒಡಂಬಡಿಕೆ ಆದಮೇಲೆ ಇರುವಂಥದ್ದು ಈ ಈಗ ಹೇಳಿದಂಥ ಸೈಕ್ಲಿಂಗ್ ಆಗುವಂಥದ್ದು, ಕಂಟಿನ್ಯೂ ಆಗುವಂಥದ್ದು, ಅದಕ್ಕೆ ಹೇಳ್ತಾರೆ ಕುಟುಂಬ ಜೀವಿತ. ಹಾಗಾದರೆ ಕುಟುಂಬ ಜೀವಿತ ಕುಟುಂಬ ಜೀವಿತ ಫಲಕಾರಿ ಆಗಬೇಕಾದರೆ ಓ ನನ್ನ ಪ್ರಿಯ ದೇವಜನರೇ, ಅದಕ್ಕೆ ನಮಗೆ ಕರ್ತನು ಬೇಕು. ಕ್ರೈಸ್ತರ ಕುಟುಂಬ ಜೀವಿತ ಫಲಕಾರಿಯಾಗಿರಬೇಕಾದ್ರೆ ಯಾವ ದುಷ್ಟನಿಗೆ ದುಷ್ಟನ ಕಾರ್ಯಗಳು ನಮ್ಮ ಕುಟುಂಬದಲ್ಲಿ ಬರದೆ, ಯಾವ ಕಲಹಗಳು ಉಂಟಾಗದೆ ಸಮಾಧಾನಕರವಾಗಿ ನಡೆಸಲ್ಪಡಬೇಕಾದ್ರೆ we need the word of God. ಒಬ್ಬ ವ್ಯಕ್ತಿ ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ಮತ್ತೆ ಹೇಗೆ ಬದುಕ್ತಾನೆ? ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ಬದುಕುತ್ತಾನೆ. ಹಾಗಾದರೆ ಮಕ್ಕಳು ಯೋಗ್ಯರಾಗಿ ನಡೆಯಬೇಕಾದ್ರೆ there we need word of God. ನಮಗೆ ಅಲ್ಲಿ ದೇವರ ವಾಕ್ಯ ಬೇಕು. ಮಕ್ಕಳು ಜ್ಞಾನವಂತರಾಗಿ ನಡೆಯಬೇಕಾದರೆ ನಮಗೆ ದೇವರ ವಾಕ್ಯ ಬೇಕು. ನಮಗೆ ಮಕ್ಕಳು ಹುಟ್ಟಬೇಕಾದರೆ ದೇವರ ವಾಕ್ಯ ಬೇಕು. ಆ ಮಕ್ಕಳಿಗೆ ಹೆಸರಿಡಬೇಕು, ಡೆಡಿಕೇಶನ್ ಮಾಡಬೇಕಾದ್ರೆ ದೇವರ ವಾಕ್ಯ ಅನುಸಾರವಾಗಿ ವಾಕ್ಯವೇ ಬೇಕು.
ಆ ಮಕ್ಕಳ ಜೀವಿತ, ನಮ್ಮ ಕುಟುಂಬ ಜೀವಿತ ನಾವು ಫಲಭರಿತರಾಗಿ ಆಗಬೇಕಾದ್ರೆ, ನಮಗೆ ಯಾವ ಕೊರತೆ ಇಲ್ಲದೆ ನಾವು ಸುಂದರವಾಗಿ ಜೀವಿಸಬೇಕಾದ್ರೆ, ನಾವು ಕೊಳ್ಳೆ ಕೊಳ್ಳೆಯಾಗಿ ಸಂಪಾದನೆ ಮಾಡಬೇಕಾದ್ರೆ ದೇವರ ವಾಕ್ಯ ಬೇಕು. ಅದಕ್ಕೆ ಕೆಲವೊಂದು ಸುಲಭವಾದ ಕುಟುಂಬ ಜೀವಿತ, ಹರ್ಷವಾದ ಕುಟುಂಬ ಜೀವಿತ, ಸಮಾಧಾನಕರವಾದ ಕುಟುಂಬ ಜೀವಿತ, ಫಲಭರಿತವಾದ ಕುಟುಂಬ ಜೀವಿತ, ಸಂತೋಷವಾದ ಆನಂದಭರಿತ ಆನಂದದಿಂದ ಕೂಡಿದ ಜೀವಿತ ಕುಟುಂಬ ಜೀವಿತ ಆಗಬೇಕಾದ್ರೆ ಏನು ಬೇಕು? ಎಲ್ಲರೂ ಹೇಳಿ, ನಮಗೆ ದೇವರ ವಾಕ್ಯ ಬೇಕು. ಹೇಳಿ, ಏನು ಬೇಕು? ದೇವರ ವಾಕ್ಯ ಬೇಕು. ಆ ದೇವ ದೇವರು ನಮಗೆ ಫಲಭರಿತವಾದ ಜಯಭರಿತವಾದ ಕುಟುಂಬ ಜೀವಿತ ಇರಬೇಕಾದ್ರೆ, ನಮ್ಮ ಕುಟುಂಬ ಸಂತೋಷವಾಗಿರಬೇಕಾದ್ರೆ ನಮಗೆ ಬೇಕಾಗಿರುವಂಥದ್ದು ಒಂದೇ. ಅದಕ್ಕೆ ಯೇಸು ಹೇಳ್ತಾನೆ, ಮರಿಯಳು, ಲಾಜರಸ್, ಮರಿಯ ಮತ್ತು ಮಾರ್ತ ಮೂವರಿದ್ದು. ಮರಿಯ ತಂಗಿ, ಮಾರ್ತ ಅಕ್ಕ. ಮಾರ್ತಳು ಕೂಡ ಸೇವೆ ಮಾಡ್ತಿದ್ದಾಳೆ, ಯೇಸುವಿಗೆ ತಿನ್ನಲಿಕ್ಕೆ ಮತ್ತು ಕುಡಿಲಿಕ್ಕೆ ತಯಾರು ಮಾಡ್ತಾ ಇದ್ದಾಳೆ. ಆದರೆ ಮರಿಯಳು ಯೇಸುವಿನ ಪಾದದ ಕೆಳಗೆ ಕೂತು, ಅದಕ್ಕೆ ನಾವು ಹಾಡ್ತೇವೆ, ಯೇಸು ಪಾದದಲ್ಲಿ ಕೂತು ಮರಿಯಳು ಧ್ಯಾನ ಪಾಡಕೊಂಡು ಧನ್ಯಳಾದಳು, ಬೇರೆ ಯಾವ ಸ್ವಾಮಿಯು ಆತ್ಮಶುದ್ಧಿ ಮಾಡನು, ಯೇಸು ಪಾದದಲ್ಲಿ ನಾನು ಕೂಡುವೆ, ಆತನೋಪದೇಶ ನಾನು ಹೊಂದುವೆ. ಮರ್ತೋಗಿದೆ ಆ ಸಾಂಗ್ಸ್, ಆದರೆ ಸಾಧ್ಯವಾದಷ್ಟು ಹಾಡಿದೆ. ಇದು ಸಂಡೇ ಸ್ಕೂಲಲ್ಲಿ ನಾವು ಹಾಡಿದಂಥ ಸಾಂಗ್. ನನಗೆ ಒಂದು ಆಶ್ಚರ್ಯ, ನನಗೆ ಮರಿಯ ಎಂಬುದು ಯೇಸುವಿನ ತಾಯಿ ಮಾತ್ರ ಗೊತ್ತು. ಈ ಮರಿಯನ ಬಗ್ಗೆ ಸಂಡೇ ಸ್ಕೂಲಿಗೆ ಚಿಕ್ಕ ಇರುವಾಗ ಪರಿಚಯ ಇಲ್ಲ. ಯೇಸು ಪಾದದಲ್ಲಿ ಮರಿಯ ತಾಯಿ ಯಾಕೆ ಕೂತ್ಕೊಳ್ಬೇಕು, ಮರಿಯಳ ಪಾದದಲ್ಲಿ ಯೇಸು ಕೂತ್ಕೊಳ್ಬೇಕಂತ ಒಂದು ಕ್ವಶನ್. ಮತ್ತೆ ನೋಡುವಾಗ ಯಾರು ಈ ಮರಿಯ ಬೇರೆನೆ, ಇದು ಯಾರು? ಮಾರ್ತಳ ತಂಗಿ. ಮಾರ್ತಳಿಗೆ ಹೇಳ್ತಾನೆ, ನೀನು ಅನೇಕ ವಿಷಯದಲ್ಲಿ ಗಲಿಬಿಲಿಯಲ್ಲಿದ್ದಿ, ಬೇಕಾದದ್ದು ಒಂದೇ, ಆ ಉತ್ತಮ ಭಾಗವನ್ನು ಮರಿಯಳು ಆರಿಸಿಕೊಂಡಿದ್ದಾಳೆ. ಆ ಉತ್ತಮ ಭಾಗವನ್ನು ನಾವು ಆರಿಸಿಕೊಳ್ಳುವುದಾದರೆ, ಏ ಓ ನನ್ನ ಪ್ರಿಯ ದೇವ ಜನರೇ, ಆ ಉತ್ತಮ ಭಾಗವನ್ನು ನಾವು ಆರಿಸಿಕೊಳ್ಳುವುದಾದರೆ ನಮ್ಮ ಕುಟುಂಬ ಯಾವಾಗಲೂ ಸಂತೋಷದ ಕುಟುಂಬ. ಅದಕ್ಕಾಗಿ ಇಂದಿನಿಂದ ವಾಕ್ಯಾನುಸಾರವಾಗಿ ಜೀವಿಸಲಿಕ್ಕೆ ಪ್ರಾರಂಭ ಮಾಡಿ. ಹೆಂಡತಿ ಹೆಂಡತಿಯ ಭಾಗವನ್ನು ಮಾಡ್ತಾಳೆ, ಗಂಡನು ಗಂಡನ ಭಾಗವನ್ನು ಮಾಡ್ತಾಳೆ. ಏನು ಹೆಂಡತಿಯ ಭಾಗ, ಏನು ಗಂಡನ ಭಾಗ? ಓಕೆ, ನಾವು ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹೆಡ್ಡಿಂಗ್ ಬರೆದಿದೆ, ಗಂಡ ಹೆಂಡತಿಯರು, ತಂದೆಗಳು, ಮಕ್ಕಳು, ಯಜಮಾನರು, ದಾಸರು ನಡೆಯಬೇಕಾದ ರೀತಿ. ಇದು ಕೊಲೊಸ್ಯ ಮೂರು ಹದಿನೆಂಟರಲ್ಲಿ ಇದೆ, ನಾಲ್ಕು ಒಂದರಲ್ಲಿ ಇದೆ.
ಅಲ್ಲಿ ಪುಟ್ನೋಟಲ್ಲಿ ಕೊಟ್ಟಿದ್ದಾರೆ, ಸ್ತ್ರೀಯರೇ ನೀವು ಕರ್ತನಿಗೆ ಹೇಗೋ ಹಾಗೆ ನಿಮ್ಮ ನಿಮ್ಮ ಗಂಡಂದರಿಗೆ ಅಧೀನರಾಗಿರಿ. ಯಾವ ಸ್ತ್ರೀ ಕರ್ತನಿಗೆ ಅಧೀನ ಆಗುವುದಿಲ್ಲವೋ ಅವಳು ಗಂಡನಿಗೆ ಅಧೀನ ಆಗಲಿಕ್ಕೆ ಕಷ್ಟ. ಇಲ್ಲಿ ಹೇಳ್ತದೆ, ಮೊದಲು ಹೇಳುವಂಥದ್ದು ಪೌಲನು ಸ್ತ್ರೀಯರಿಗೆ. ಯಾಕೆ? ಮನೆಯನ್ನು ಕಟ್ಟುವುದರಲ್ಲಿ ಪ್ರಮುಖ ಭಾಗವನ್ನು ದೇವರು ಸ್ತ್ರೀಯರಿಗೆ ಕೊಟ್ಟಿದ್ದಾರೆ. ಗುಣವತಿಯಾದ ಸ್ತ್ರೀ, ಜ್ಞಾನವಂತೆಯ ಸ್ತ್ರೀ ತನ್ನ ಮನೆಯನ್ನು ತಾನು ಕಟ್ಟುತ್ತಾಳೆ. ಹಾಗಾದರೆ ಮನೆ ಕಟ್ಟುವಂಥ ಚಿಕ್ಕ ಮಕ್ಕಳನ್ನು ಹುಟ್ಟಿದ ಮೇಲೆ ದೊಡ್ಡ ಮಾಡುವಂಥದ್ದು ಗಂಡನಿಗೆ ಆಗುವುದಿಲ್ಲ. ನಿದ್ರೆ ಬಿಟ್ಟು ನಾವು ಟ್ರೈ ಮಾಡಿದ್ದೇವೆ, ಆಗಲಿಲ್ಲ. ಆದರೆ ಹೆಂಗಸರಿಗೆ ಏನು ಬೇಜಾರಿಲ್ಲ, ಒಂದು ಚೂರು ಗುಣುಗುಟ್ಟುವುದಿಲ್ಲ. ಯಾಕೆ ಗುಣುಗುಟ್ಟುವುದಿಲ್ಲ? ದೇವರು ಅವರ ಸ್ಟ್ರಕ್ಚರನ್ನು ಹಾಗೇ ಮಾಡಿದ್ದಾನೆ ಆ ಭಾಗದಲ್ಲಿ. ಅವರಿಗೆ ಎವ್ರಿ ಮಿನಿಟ್ ಆ ಮಗುವನ್ನು ನೋಡುವಾಗ ಬಹಳ ಖುಷಿಯಾಗುತ್ತೆ, ಪ್ರೀತಿ ಉಕ್ಕಿ ಬರುತ್ತೆ. ಹಾಗಾಗಿ ಮಗು ಎಷ್ಟು ಸಾರಿ ರಾತ್ರಿಗೆ ಏಳಲಿ, ಒಂದು ಚೂರು ಗುಣುಗುಟ್ಟದೆ ಬೇಸರ ಮಾಡದೆ ಹಾಲು ಕುಡಿಸ್ತಾರೆ, ಮೂತ್ರದ ಬಟ್ಟೆ ಚೇಂಜ್ ಮಾಡ್ತಾರೆ. ಹಾಗಾಗಿ ನನ್ನ ಪ್ರಿಯ ದೇವಜನರೇ, ಕುಟುಂಬವನ್ನು ಕಟ್ಟುವಂಥದ್ದು, ಮನೆಯನ್ನು ಯಜಮಾನಿ ಸ್ಥಾನದಲ್ಲಿ ನಿಂತು ಸಲಹುವಂಥದ್ದು, ಅದರ ಜವಾಬ್ದಾರಿಯನ್ನು ದೇವರು ಹೆಂಗಸರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಹೆಂಡ ಮೊದಲು ಹೇಳ್ತಿದ್ದಾನೆ, ಹೆಂಡ ಸ್ತ್ರೀಯರೇ ನೀವು ಕರ್ತನಿಗೆ ಹೇಗೆ ಅಧೀನವಾಗ್ತಿದ್ದೀರಾ ಹಾಗೆ ನಿಮ್ಮ ಗಂಡನಿಗೆ ಅಧೀನರಾಗಿರಿ. ಹೇಗೆ ಗಂಡನಿಗೆ ಅಧೀನವಾಗಬೇಕಂದ್ರೆ, ಕ್ರಿಸ್ತನಿಗೆ ಸಭೆ ಹೇಗೆ ಅಧೀನವಾಗ್ತದೆ ಅಂದರೆ, ಕ್ರಿಸ್ತನಿಗೆ ಸಭೆ ಅಂದರೆ ಜನರು ಹೇಗೆ ಅಧೀನವಾಗುತ್ತಾರಾ, ಸ್ತ್ರೀಯೇ ನೀನು ಕ್ರಿಸ್ತನಿಗೆ ಹೇಗೆ ಅಧೀನವಾಗ್ತೀಯಾ ಹಾಗೇನೇ ನಿನ್ನ ಗಂಡನಿಗೆ ಅಧೀನ ಆಗು. ನಾನು ಗಂಡನಿಗೆ ಅಧೀನ ಆಗುವುದಿಲ್ಲ, ದೇವರಿಗೆ ಮಾತ್ರ ಅಧೀನ ಆಗ್ತೇನೆ ಅಂತ ಹೇಳಿದರೆ that is false. ಯಾವಾಗ ಕ್ರಿಸ್ತನಿಗೆ ಅಧೀನವಾಗುವ ಹೆಂಡತಿ ತನ್ನ ಗಂಡನಿಗೆ ಹಾಗೆ ಅಧೀನ ಆಗ್ತಾಳ, ಅಯ್ಯೋ ಖಂಡಿತವಾಗಿ ಗಂಡನಿಗೆ ಅವಳನ್ನು ನೋಡುವಾಗ ನೆನೆಸುವಾಗ ಪ್ರೀತಿಯ ನದಿಗಳು ಉಕ್ಕಿ ಹರಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಎರಡು ಪಂಗಡ ಇದೆ. ಗಂಡ ಹೆಂಡತಿ ಕೆಲಸ ಮಾಡಿ ಮನೆಗೆ ಬರುವವರಿದ್ದಾರೆ, ಅಥವಾ ಹೋಮ್ ಮೇಕರ್ ಹೆಂಡತಿ ಇರ್ತಾಳೆ, ಅವಳು ಕೆಲಸ ಮಾಡುವುದಿಲ್ಲ, ಗಂಡ ಸಂಪಾದನೆ ಮಾಡಿ ಬರ್ತಾನೆ. ನಾನು ಯಾವಾಗಲೂ ಹೇಳುವುದುಂಟು, ಗಂಡ ಕೆಲಸದಿಂದ ಟಯರ್ಡಾಗಿ ಮನೆಯ ಒಳಗೆ ಪ್ರವೇಶಿಸುವಾಗ ಹೆಂಡತಿ ಮಾವಿನಕಾಯಿಯ ಮಾವಿನ ಹಣ್ಣಿನಾಗೆ ಮುಖವನ್ನು ಮಾಡಿ ಕೂತ್ಕೊಂಡ್ರೆ ಪಾಪ ಅವನು ಎಲ್ಲಿಗೆ ಹೋಗಬೇಕು? ಹಳೆ ಒಡಂಬಡಿಕೆಯ ಕಾಲದಲ್ಲಿ ಅವನಿಲ್ಲ, ಅವರಿಗೆ ನಾಲ್ಕು ಹೆಂಡತಿ. ಎ ಇಲ್ಲದಿದ್ದರೆ ಬಿ ಯ ಮನೆಗೆ ಹೋಗ್ತಾನೆ. ಇಲ್ಲಿ ಬಿ ಯ ಮನೆ ಇಲ್ಲ, ಎ ಒಂದೇ ಮನೆ ಇರೋದು, ಒಂದೇ ಹೆಂಡತಿ ಅವನಿಗಿರೋದು. ಅವನು ಕೆಲಸ ಬಿಟ್ಟ ಮೇಲೆ ಮನೆಗೇನೆ ಬರಬೇಕು, ಬೇರೆ ಹೋಗಲಿಕ್ಕೆ ಸ್ಥಳವೇ ಇಲ್ಲ ಅವನಿಗೆ. ಶರಾಬು ಕುಡಿಯೋರು ಶರಾಬು ಕುಡಿಲಿಕ್ಕೆ ಹೋಗ್ತಾರೆ, ಒಂಬತ್ತು ಗಂಟೆ ಆಗುವ ಬರ್ತಾರೆ, ಅವ್ರದ್ದು ಲೈಫೇ ಬೇರೆ. ನಾವು ಕ್ರೈಸ್ತರು, ಕ್ರಿಸ್ತನಲ್ಲಿರುವವರು, ಅದನ್ನು ಬಿಟ್ಟು ಬಿಟ್ಟಿದ್ದೇವೆ. ಎಲ್ಲಿಗೆ ಹೋಗಬೇಕು ಅವನು? ಮನೆಗೆ ಬಂದಾಗ ಹೆಂಡತಿ ಒಂದು ಸುಂದರವಾದ ನಗುಮುಖದಿಂದ ಅವನನ್ನು welcome ಮಾಡುವುದಾದರೆ ಅವನಿಗೆ ಅದು ಕೋಟಿ ರೂಪಾಯಿಗಿಂತ ಬೆಲೆ ಉಳ್ಳದ್ದು, ಕೋಟಿ ರೂಪಾಯಿಗಿಂತ. ಯಾಕೆ ಹೀಗೆ ಆಗ್ತದೆ ಅದನ್ನು ಇವತ್ತು ಮಾತಾಡಲಿಕ್ಕೆ ಆಗ್ತದೆ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಅದೊಂದು ಸ್ವಲ್ಪ ಒಂದು ಅರ್ಧ ಗಂಟೆಗಿಂತ ಮೇಲೆ ಇದೆ.
ಹೆಂಗಸರ ಸ್ವಭಾವ, ಗಂಡಸರ ಸ್ವಭಾವ. ಹೆಂಗಸರು ಹೇಗೆ ಇರ್ತಾರೆ, ಗಂಡಸರು ಹೇಗಿರ್ತಾರೆ, ಇದು ಎರಡನ್ನು ಮೇಂಟೈನ್ ಮಾಡಿಕೊಂಡು ಹೆಂಡತಿಯಾದವಳು ಗಂಡನಿಗೆ, ಗಂಡನಾದವಳು ಹೆಂಡತಿಗೆ, ಇಬ್ಬರು ಒಟ್ಟು ಸೇರಿ ಮಕ್ಕಳಿಗೆ, ಮಕ್ಕಳು ಒಟ್ಟು ಸೇರಿ ತಂದೆ ತಾಯಿಗಳಿಗೆ ಹೇಗೆ ಇದ್ದುಕೊಂಡು ಕುಟುಂಬ ಜೀವಿತದಲ್ಲಿ ಜಯಭರಿತವಾಗಿ ನಡೆಯುವುದೆಂಬ ಅನೇಕ ಟಿಪ್ಸ್ಗಳು ಇವೆ. ಆ ಟಿಪ್ಸ್ಗಳು ನಾನು ಅಡಾಪ್ಟ್ ಮಾಡಿಕೊಂಡಿದ್ದೇನೆ. ಹಾಗಾಗಿ ನನ್ನ ಕುಟುಂಬದಲ್ಲಿ ನನಗೆ ಸೇವೆ ಮಾಡಲಿಕ್ಕೆ ನನ್ನ ಹೆಂಡತಿ ಸಪೋರ್ಟಿವ್ ಆಗಿ ನಿಂತಿದ್ದಾಳೆ. I blessed I blessed in this area. ದೇವರು ನನಗೆ ನನ್ನನ್ನು ಎಲ್ಲ ಭಾಗದಲ್ಲಿ ಪರಾಮರ್ಶಿಸಲಿಕ್ಕೆ ಸರಿಯಾದ ಜೋಡಿಯನ್ನು ನನಗೆ ಕೊಟ್ಟಿದ್ದಾರೆ. ನನ್ನ ಪಕ್ಕೆಲುಬೆ ಅವಳು ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಎಲ್ಲಿ ಕ್ಷಮಿಸಬೇಕು ಅಲ್ಲಿ ಕ್ಷಮಿಸ್ತಾಳೆ, ಎಲ್ಲಿ ಪರಾಮರ್ಶಿಸಬೇಕು ಅಲ್ಲಿ ಪರಾಮರ್ಶಿಸ್ತಾಳೆ. ನಾನು ಕೂಡ ಏನು ಮಾಡಬೇಕು ಅದನ್ನು ಮಾಡ್ತೇನೆ. ಮತ್ತು ಎಲ್ಲಿಗಾದರೂ ಸೇವೆಗೆ ಹೋಗುವಾಗ ಮನೆಯ ಜವಾಬ್ದಾರಿಯನ್ನು ಫುಲ್ ಆಕೆ ಒಬ್ಬಳೇ ನೋಡ್ತಾಳೆ, ಒಬ್ಬಳೇ ಒಬ್ಬಳೇ ನೋಡ್ತಾಳೆ. ಈಗ ಮಕ್ಕಳು ದೊಡ್ಡದಾಗಿದ್ದಾರೆ. They are able to take care of the our house. ಅವರು ನಮ್ಮ ಕುಟ್ ಮನೆಯ ಕೇರ್ ಮಾಡಲಿಕ್ಕೆ ಅವರು ಶಕ್ತರಾಗಿದ್ದಾರೆ. ಬಟ್ ಆ ಮಕ್ಕಳು ಚಿಕ್ಕ ಇರುವಾಗ ನಾನು ಸೇವೆಗೆ ಹೋಗುವಾಗ ಒಂದೊಂದು ವಾರ ನಾವು ಹೋಗ್ತಿದ್ದೆವು, ನಾಲ್ಕು ನಾಲ್ಕು ಐದು ಐದು ದಿವಸ ಹೋಗ್ತಿದ್ದೆವು. ಎವ್ರಿಥಿಂಗ್ ಎವ್ರಿಥಿಂಗ್ ಎಲ್ಲ ಏನೆಲ್ಲ ಹೇಳಿ ಹೊರ್ತೇನೆ ಹೋಗ್ತೇನೆ ಅವಳಿಗೆ ಹೀಗೆ ಹೀಗೆ ಮಾಡಂತ ಬೇರೆ ವಿಷಯ ಸಹ ಎಲ್ಲವೂ ನೆರವೇರಿ ಇರ್ತದೆ. ಬರುವಾಗ ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡಿರ್ತಾಳೆ. ಅದಕ್ಕೆ ಹೇಳುವುದು, ಗುಣವತಿಯಾದ ಸತಿಯು ಹವಳಕ್ಕಿಂತಲೂ ಶ್ರೇಷ್ಠಳು, ಪತಿಯ ಹೃದಯ ಆಕೆಯಲ್ಲಿ ಆನಂದಿಸುವುದು, ಅವನು ಕೊಳ್ಳೆ ಕೊಳ್ಳೆಯಾಗಿ ಸಂಪಾದಿಸ್ತಾನೆ. ನನ್ನ ಪ್ರಿಯ ದೇವಜನರೇ, ಒಂದು ಸಂಗತಿ ಹೇಳ್ತೇನೆ. ಮೂವತ್ತೊಂದನೇ ಅಧ್ಯಾಯ ಲೆಮುವೇಲನು ಬರೆದ ಜ್ಞಾನೋಕ್ತಿ, ಅದನ್ನು ನಿಮ್ಮ ಹೆಂಡತಿಯ ಮೇಲೆ ಡೈಲಿ ಡಿಕ್ಲೇರ್ ಮಾಡಿ. ಡೈಲಿ, ಎವ್ರಿ ಡೇ ಮೂವತ್ತೊಂದನೆಯ ಜ್ಞಾನೋಕ್ತಿಯಲ್ಲಿ ಬರೆದಂಥ ಒಳ್ಳೆ ಒಳ್ಳೆಯ ವಚನ ಇದೆ. ಅದು ಬಿಟ್ಟು ಘೋರವಾದ ಮಳೆಯ ದಿನದಲ್ಲಿ ತಟ ತಟನೆ ತೊಟ್ಟಿಕ್ಕುವ ಹನಿ, ತಂಟೆ ಮಾಡುವ ಹೆಂಡತಿ ಒಂದೇ ಎಂಬ ವಚನ ಇದೆ. ಅದನ್ನು ನಾವು ಅರಿಕೆ ಮಾಡುವುದಿಲ್ಲ. ಜಗಳಗಂಟಿಯ ಜೊತೆ ವಾಸ ಮಾಡುವುದಕ್ಕಿಂತಲೂ ಮಾಳಿಗೆಯ ಒಂದು ಮೂಲೆಯಲ್ಲಿ ವಾಸ ಮಾಡುವುದು ಲೇಸು ಎಂಬುದಾಗಿ ನಾವು ಅರಿಕೆ ಮಾಡುವುದಲ್ಲ. ಜಗಳಗಂಟಿ ಆಗಿರಬಹುದು, ಆ ಜಗಳಗಂಟಿಯನ್ನು ಪ್ರೀತಿ ಗಂಟಿ ಮಾಡಲಿಕ್ಕೆ ಎಷ್ಟು ಹೊತ್ತಿಲ್ಲ. ನೀನು ದೇವರ ವಾಕ್ಯವನ್ನು ಅವಳ ಮೇಲೆ ಯಾವಾಗಲೂ ಪ್ರಾರ್ಥನೆಯಲ್ಲಿ ಘೋಷಿಸ್ತಾ ಇದ್ದರೆ ನಿನಗೆ ವಿರುದ್ಧವಾಗಿ ಅವಳ ಅವಳ ಮನಸ್ಸನ್ನು ತಿರುಗಿಸುವಂಥ ದುಷ್ಟನ ಕಾರ್ಯಗಳು ಕ್ಯಾನ್ಸಲ್ ಆಗ್ತವೆ. ದೇವದೂತರು ಬಂದು ಉಪಚಾರ ಮಾಡ್ತಾರೆ. ಯೇಸುವನ್ನೇ ಶೋಧಿಸಲಿಕ್ಕೆ ಬಂದಿದ್ದಾನೆ. ಅವರು ಹೋದ ಮೇಲೆ ಸೈತಾನನೇ ತೊಲಗಿ ಹೋಗು ಅಂತ ಹೇಳಿದ ಮೇಲೆ ಹೋದರು. ದೇವದೂತರು ಬಂದು ಆತನಿಗೆ ಉಪಚಾರ ಮಾಡಿದರು. ನಿನ್ನ ಹೆಂಡತಿಗೆ ದೇವದೂತರು ಬಂದು ಉಪಚಾರ ಮಾಡ್ತಾರೆ, ನಿನ್ನ ಗಂಡನಿಗೆ ದೇವದೂತರು ಬಂದು ಉಪಚಾರ ಮಾಡ್ತಾರೆ. ಗಂಡ ಹೆಂಡತಿಯನ್ನು ಪ್ರೀತಿಸ್ತಾನೆ, ಹೆಂಡತಿ ಗಂಡನಿಗೆ ಅಧೀನಳಾಗ್ತಾಳೆ. Okay, the duty of the wives. ಸ್ತ್ರೀಯರೇ, ನೀವು ಕರ್ತನಿಗೆ ಹೇಗೋ ಹಾಗೆ ನಿಮ್ಮ ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ. ಕ್ರಿಸ್ತನು ಸಭೆಗೆ ತಲೆಯಾಗಿ ಪ್ರಕಾರವೇ ಗಂಡನು ಹೆಂಡತಿಗೆ ತಲೆಯಾಗಿದ್ದಾನೆ. ಅಂದರೆ ಸಭೆಗೆ ಕ್ರಿಸ್ತನು ತಲೆ, ಹೆಂಡತಿಗೆ ಗಂಡನು ತಲೆ. ಸಭೆಯಲ್ಲಿ ಗಂಡ ಇದ್ದಾನೆ, ಹೆಂಡತಿ ಇದ್ದಾರೆ. ಆದರೆ ಗಂಡನಿಗೆ ಕರ್ತನಾದ ಯೇಸು ಶಿರಸ್ಸಾಗಿದ್ದಾನೆ, ಹೆಂಡತಿಗೆ ಗಂಡನು ಶಿರಸ್ಸಾಗಿದ್ದಾನೆ. ಅದರ ಅರ್ಥ ದೇವರು ಹೆಂಡತಿಯನ್ನು ಸಹಕಾರಿಣಿಯಾಗಿ ಮಾಡಿದ್ದು, ಗಂಡನಿಗೆ ಮ್ಯಾನೇಜರ್ ಆಗಿ ಮಾಡಲಿಲ್ಲ. ಒಬ್ಬ ಕೆಟ್ಟ ಅರಸ ಇದ್ದ, ಅಹಾಬ. ಅಹಾಬನಿಗೆ ಒಬ್ಬಳು ಹೆಂಡತಿದ್ಲು, ಜೆಜೆಬೆಲ್. ಅರಸ ಆಳಬೇಕು, ಅರಸನ ಜಾಗದಲ್ಲಿ ಇವಳು ನಿಂತು ಅರಸನು ಅಮ್ಮವರ ಗಂಡಾಗಿ ಬಿಟ್ಟ, ಅಮ್ಮವರ ಗಂಡಾಗಿ ಬಿಟ್ಟ. ಎಲ್ಲ ಅಮ್ಮವರು, ದೇಶದಲ್ಲಿ ಅಮ್ಮವರು, ರಾಜಧಾನಿಯಲ್ಲಿ ಅಮ್ಮವರು, ಎಲ್ಲ ಜೆಜೆಬೆಲ್ ಹೇಳಿದ ಹಾಗೆ. ಅವಳಿಗೆ ಒಂದು ಎಂಟುನೂರ ಐವತ್ತು ಸುಳ್ಳು ಪ್ರವಾದಿಗಳಿದ್ರು. ಎಲ್ಲ ಯೆಹೋವನ ಪ್ರವಾದಿಗಳನ್ನು ಕೊಂದು ಬಿಟ್ಲು ಅವಳು, ಅಂತ ಜೆಜೆಬೆಲ್. ಇವತ್ತು ಸಭೆಯಲ್ಲಿ ಕೂಡ ದೇವ ಸೇವಕರ ನನ್ನ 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 ಹೆಂಡತಿ ಅಲ್ಲಿ ನನಗೆ ಶಿರಸ್ಸಾಗುವುದಲ್ಲ, ಹೆಂಡತಿ ಆಳ್ವಿಕೆ ಮಾಡುವುದಲ್ಲ ಸಭೆಯಲ್ಲಿ, ಹೆಂಡತಿ ಹೇಳುವ ಅಡ್ವೈಸನ್ನು ಗಂಡ ಕೇಳುವುದಲ್ಲ, ಅವನು ಅಮ್ಮವರ ಗಂಡ ಆಗುವುದಲ್ಲ. ಎಷ್ಟೋ ಕಡೆಯಲ್ಲಿ ಆಗ್ತಾ ಇದೆ. ಎಲ್ಲರಲ್ಲ, ಅನೇಕ ಒಳ್ಳೆಯ ಸೇವಕರಿದ್ದಾರೆ. I honour them. ಸೇವೆಯನ್ನು ಹಾನರ್ ಮಾಡ್ತೇನೆ, ಸೇವಕರನ್ನು ಹಾನರ್ ಮಾಡ್ತೇನೆ, ಅವರ ಗುಣವನ್ನು ನಾನು ಹಾನರ್ ಮಾಡುವುದಿಲ್ಲ. ನನ್ನ ನನ್ನ ಗುಣ, ನಮ್ಮ ಗುಣ ದೇವರ ವಾಕ್ಯಕ್ಕೆ ಅನುಸಾರವಾಗಿ ಇಲ್ಲದಿದ್ದರೆ ಅದನ್ನು ಯಾರು ಕೇರ್ ಮಾಡಬೇಡಿ, ಅದನ್ನು ರಿಜೆಕ್ಟ್ ಮಾಡಿ. ದೇವರ ಒಳ್ಳೆಯ ಗುಣಗಳನ್ನು ಮಾತ್ರ, ದೇವರ ವಾಕ್ಯವನ್ನು ಅಂಗೀಕಾರ ಮಾಡಿ. ಇವತ್ತು ಒಂದು ಸಭೆಯನ್ನು ನಡೆಸಬೇಕಾದದ್ದು ಪವಿತ್ರಾತ್ಮನು. ಪವಿತ್ರಾತ್ಮನ ಸ್ವರವನ್ನು ಒಬ್ಬ ಪ ಸಭಾಪಾಲಕ ಕೇಳಬೇಕು ಅಥವಾ ಸೇವಕರು ಕೇಳಬೇಕು. ಅಮ್ಮವರ ಮಾತನ್ನು ಕೇಳುವುದಲ್ಲ, ಹೆಂಡತಿಯ ಮಾತನ್ನು ಕೇಳುವುದಲ್ಲ. ಹೆಂಡತಿಯ ಮಾತನ್ನು ಕೇಳಿದರೆ ಅಲ್ಲಿ ಅಹಾಬನ ಸ್ಥಾನವನ್ನು, ಅಹಾಬನ ಚಪ್ಪಲಲ್ಲಿ ಅವನು ನಡೀತಾನೆ. ನನ್ನ ಪ್ರಿಯ ದೇವಜನರೇ, ಇದನ್ನು ಹೇಳಲಿಕ್ಕೆ ನನಗೇನು ಭಯನೂ ಇಲ್ಲ, ಮುಲಾಜಿನೂ ಇಲ್ಲ. ಇದ್ದದನ್ನು ಇದ್ದಾಗೆ ಹೇಳ್ತಾ ಇದ್ದೇನೆ. This is the very dangerous thing. ಗಂಡನ ಡ್ಯೂಟಿಯನ್ನು ಗಂಡನು ಮಾಡಬೇಕು, ಹೆಂಡತಿಯ ಡ್ಯೂಟಿಯನ್ನು ಹೆಂಡತಿ ಮಾಡಬೇಕು. ಒಂದು ವೇಳೆ ಹೆಂಡತಿ ಗಂಡನ ತಲೆಯಾಗಿ ಬಿಟ್ಟರೆ, ಹೆಂಡತಿ ಗಂಡನಿಗೆ ಅಧೀನ, ಅವನು ಶಿರಸ್ಸು. ಶಿರಸ್ಸಾದರೆ ದೇವದೂತರಿದ್ದಾರೆ, ದುರಾತ್ಮಗಳಿದ್ದಾರೆ. ತಲೆ ಇಲ್ಲದೆ ಆತ್ಮಿಕ ಲೋಕದಲ್ಲಿ, ಆತ್ಮಿಕ ಲೋಕದಲ್ಲಿ ಆಕೆಗೆ ತಲೆ ಇಲ್ಲ, ತಲೆ ಇಲ್ಲ, ತಲೆ ಇಲ್ಲದವಳಾಗಿ ನಡೀತಾಳೆ. ಗುರುತಿಲ್ಲ ಆತ್ಮಿಕ ಲೋಕದಲ್ಲಿ ಆಕೆಯ ಗುರುತಿಲ್ಲ, ಗಂಡನ ಮಾತ್ರ ಗುರುತಿರುವುದು. ಗಂಡ ಶಿರಸ್ಸು ಅಂದರೆ ಬಾಸ್ ಅಲ್ಲ, is not a boss, ಆತನು ಶಿರಸ್ಸು. ದೀನತೆಯಲ್ಲಿ ಶಿರಸ್ಸು, ತಂದೆಯ ಅಧೀನತೆಯಲ್ಲಿ ಶಿರಸ್ಸು. ಗಂಡನ ಡ್ಯೂಟಿ ಏನಂದರೆ, ಬೈಬಲ್ ಅದರ ನಂತರ ಇಲ್ಲಿ ಹೇಳ್ತದೆ, ಗಂಡಂದಿರೇ ನೀವು ನಿಮ್ಮ ನಿಮ್ಮ ಹೆಂಡತಿಯನ್ನು ಪ್ರೀತಿಸಿ, ಹೇಗೆ ಕ್ರಿಸ್ತನು ಸಭೆಯನ್ನು ಹೇಗೆ ಪ್ರೀತಿಸಿದನೋ ಆತನನ್ನು ಪೂರ್ಣವಾಗಿ ಸಮರ್ಪಿಸಿ ಸಭೆಯನ್ನು ಪ್ರೀತಿಸಿದ. ಸಮರ್ಪಣಾ ಜೀವಿತ ಒಬ್ಬ ಗಂಡನಾದವನಲ್ಲಿರಬೇಕು. ಅವನಿಗೆ ಕಷ್ಟ ಅಂತ ಅನಿಸಬಾರ್ದು. ಮಕ್ಕಳನ್ನು ಪರಾಮರ್ಶಿಸುವುದು, ಹೆಂಡತಿಯನ್ನು ಪರಾಮರ್ಶಿಸುವುದು ಅವನಿಗೆ ಕಷ್ಟ ಅಂತ ಅನಿಸಲೇಬಾರ್ದು.
ಹೆಂಡತಿಯ ಮೇಲೆ ಕಾರಣ ಇಲ್ಲದೆ ಸಿಟ್ಟುಕೊಳ್ಳುವಂಥದ್ದು ಮಾಡಬಾರ್ದು. ಅದಕ್ಕೆ ಪೌಲನು ಹೇಳ್ತಾನೆ, ಕೋಪ ಮಾಡಬೇಕಾದರೂ ಪಾಪ, ಕೋಪ ಮಾಡಿ ಅಂತ ಹೇಳುವುದಿಲ್ಲ. ಒಂದು ವೇಳೆ ಕೋಪ ಬಂದರೂ ಮಾಡಿದ್ರೂ ಪಾಪ ಮಾಡಬೇಡಿ, ಹೊತ್ತು ಮುಳುಗುವ ಮೊದಲು ನಿಮ್ಮ ಸಿಟ್ಟು ತೀರಲಿ. ಲೋಕದಲ್ಲಿ ಒಂದು ಗಾದೆ ಇದೆ, ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಗಲಾಟೆನೇ ಮಾಡಬೇಡಿ. ಜಗಳನೆ ಶರಾರತೆ ಇರುತ್ತೆ, ಮತ್ತು ಏನಾದರೂ ಒಂದು ಭಿನ್ನಾಭಿಪ್ರಾಯಗಳು ಬರುವಂಥದ್ದು ಸಹಜ. ಆ ಭಿನ್ನಾಭಿಪ್ರಾಯದಲ್ಲಿ ಒಬ್ಬರು ಮೌನವಾಗಿರುವುದು ಒಳ್ಳೆಯದು, ಸಮಾಧಾನದಲ್ಲಿರುವಾಗ ಅದನ್ನು ಚರ್ಚೆ ಮಾಡುವಂಥದ್ದು. ಗಂಡ ಹೆಂಡತಿಯ ಜವಾಬ್ದಾರಿ ಗಂಡನಿಗೆ ಅಧೀನವಾಗುವಂಥದ್ದು. ಹೇಗೆ ಸಭೆ ಕ್ರಿಸ್ತನಿಗೆ ಅಧೀನ ಆದ ಹಾಗೆ ಗಂಡನ ಜವಾಬ್ದಾರಿ ಹೆಂಡತಿಯನ್ನು ಪ್ರೀತಿಸುವಂಥದ್ದು. ಗಂಡನು ತನ್ನ ಜವಾಬ್ದಾರಿಯನ್ನು ಮಾಡುವಾಗ ಅಧೀನ ಆಗದ ಹೆಂಡತಿ ಅಧೀನ ಆಗುತ್ತಾಳೆ. ಒಂದು ಮಾತ್ರ ನನ್ನ ಪ್ರಿಯ ಸಹೋದರ ಸಹೋದರರಿ, ಸೇವಕರೇ ಸೇವಕರಾಗಲಿ ನೀವಾಗಲಿ ನಾನಾಗಲಿ, ಸಭೆ ನಡೆಸುವವರು, ಲೀಡರ್ಶಿಪ್ನಲ್ಲಿ ಲೀ ಸೆಲ್ ಗ್ರೂಪ್ ನಡೆಸುವವರು ಯಾರೇ ಆಗಿರ್ಬೋದು, ಹೆಂಡತಿಯ ಮಾತು ಕೇಳಿ ಸಭೆಯನ್ನು ನಡೆಸುವುದಲ್ಲ. ಪವಿತ್ರಾತ್ಮನು ಸಭೆಗೆ ಅಧ್ಯಕ್ಷನಾಗಿದ್ದಾನೆ. ಬೈಬಲ್ ಹೇಳ್ತದೆ, ದೇವರು ಸಂಪಾದಿಸಿದ ಸಭೆಗೆ ಪವಿತ್ ದೇವರು ಸ್ವರಕ್ತವನ್ನು ಕೊಟ್ಟು ಸಂಪಾದಿಸಿದ ಸಭೆಗೆ ಪ್ರತಿಯೊಬ್ಬ ವಿಶ್ವಾಸಿ ಯಾವ ದೇವಸೇವಕನ ಯಾವ ಸುವಾರ್ತಿಕನ ಸಂಪಾದನೆ ಅಲ್ಲ. ಪ್ರತಿಯೊಬ್ಬ ವಿಶ್ವಾಸಿ ದೇವರ ಸಂಪಾದನೆ, ಸ್ವರಕ್ತವನ್ನು ಕೊಟ್ಟು ಸಂಪಾದನೆ ಮಾಡಿದ್ದಾನೆ. ಅದಕ್ಕೆ ಪವಿತ್ರಾತ್ಮನು ಒಬ್ಬ ವ್ಯಕ್ತಿಯನ್ನು ಅಧ್ಯಕ್ಷನಾಗಿ ಒಬ್ಬ ವ್ಯಕ್ತಿಯನ್ನು ಇಟ್ಟಿದ್ದಾನೆ. ಹೆಂಡತಿಯನ್ನು ಅಧ್ಯಕ್ಷನನ್ನಾಗಿಡ್ಲಿಲ್ಲ, ಸಭಾ ಪಾಲಕನನ್ನು ಅಧ್ಯಕ್ಷನಾಗಿಟ್ಟಿದ್ದಾನೆ. ಇವತ್ತು ಯಾರು ಅಧ್ಯಕ್ಷನ ಅವನ ಮಾತನ್ನು ಕೇಳಿ ಸಭೆಯನ್ನು ಪರಾಮರ್ಶಿಸಬೇಕು. ಯಾರು ಅಧ್ಯಕ್ಷನಾಗಿದ್ದಾನೆ ಅವರ ಮಾತನ್ನು, ಹೆಂಡತಿಯ ಮಾತನ್ನು ಕೇಳಿ ಅಲ್ಲ. ಒಂದು ವೇಳೆ ಹೆಂಡತಿ ಕೊಡುವ ಮಾತು ಅದು ಪವಿತ್ರಾತ್ಮನಿಂದ ಬಂದಿರುವುದಾದರೆ ಬಂದಿರುವುದಾದರೆ ಇದನ್ನು ಆತನು ಪ್ರೇಯರ್ನಲ್ಲಿ ಕೂತ್ಕೊಂಡು ಅದು ಪವಿತ್ರಾತ್ಮನ ಮಾತ ಎಂಬುದಾಗಿ ಕನ್ಫರ್ಮ್ ಮಾಡಿ ಆಮೇಲೆ ಅದನ್ನು ಹಾಕೋದ್ರಲ್ಲಿ ತಪ್ಪಿಲ್ಲ. There is no problem. ಒಂದು ಸಭೆಯಲ್ಲಿ ಗಂಡ ಪಾಸ್ಟರ್ ಆದರೆ ಹೆಂಡತಿ ಪಾಸ್ಟರ್ ಆಗಬೇಕಾಗಿಲ್ಲ. If she is in one call, ದೇವರವಳನ್ನು ಒಂದು ಕರೆ, ಐದು ಕರೆಯಲ್ಲಿ ಒಂದು ಕರೆ ಕೊಟ್ಟಿದ್ರೆ ದೇವರಿಗೆ ಕೋಟಿ ಕೋಟಿ ಧನ್ಯವಾದ, ನೋ ಪ್ರಾಬ್ಲಮ್. ಅಲ್ಲಿ ಆ ಕರೆಯಲ್ಲಿರುವ ಅನಾಯಿಂಟಿಂಗ್ ಅವಳನ್ನು ನಡೆಸ್ ನಡೆಸ್ತದೆ. ಬಟ್ ಗಂಡನಿಗೆ ಹೆಂಡತಿ ಬಾಸ್ ಅಲ್ಲ, ಗಂಡನು ಯಜಮಾನ. ಅದಕ್ಕೆ ಸಾರಳು ಅಬ್ರಹಾಮನನ್ನು ಯಜಮಾನ ಎಂಬುದಾಗಿ ಕರೆದ್ಲಂತೆ. ಯಜಮಾನ, ನೀವು ಕೂಡ ಸಾರಳ ಕುಮಾರ್ತೆಯರಲ್ಲವೇ? ನನ್ನ ಪ್ರಿಯ ದೇವ ಜನರೇ, ಸಮಯ ಆಯಿತು, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೇನೆ. ಇನ್ನು ಬಹಳ ಪ್ರಾಮುಖ್ಯವಾದ ಒಂದು ಮಾತಿದೆ. ದುಷ್ಟನ ಆಲೋಚನೆ ಸ ಕುಟುಂಬದೊಳಗೆ ಬಂದಾಗ ಕುಟುಂಬ ಹೇಗೆ ಗಲಿಬಿಲಿ ಆಗ್ತದೆ, ಪುರುಷರ ಬಲಹೀನತೆ ಯಾವುದು, ಸ್ತ್ರೀಯರ ಬಲಹೀನತೆ ಯಾವುದು, ಬೈಬಲಲ್ಲಿ ಏನು ಬರೆದಿದೆ, ಆ ಬಲಹೀನತೆಯನ್ನು ಒಬ್ಬರೊಬ್ಬರು ಪ್ರಾರ್ಥನೆ ಮಾಡಿ ಸುಧಾರಿಸಿಕೊಂಡು ಅದರಿಂದ ಹೊರಗೆ ಬರುವುದು ಹೇಗೆ ಎಂಬುದಾಗಿ ಮಾತಾಡುವ. ಪ್ರಿಯರೇ, ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡುವ. ತಂದೆಯಾದ ದೇವರೇ, ಕುಟುಂಬ ಪ್ರಾಮುಖ್ಯವಾದ ಎರಡು ಜವಾಬ್ದಾರಿ, ಗಂಡನು ಹೆಂಡತಿಯನ್ನು ಪ್ರೀತಿಸುವಂಥದ್ದು, ಹೆಂಡತಿ ಗಂಡನಿಗೆ ಅಧೀನವಾಗುವಂಥದ್ದು. ಓ ತಂದೆಯಾದ ದೇವರೇ, ಇದು ಪ್ರತಿಯೊಂದು ಕುಟುಂಬದಲ್ಲಿರಲಿ. ಯಾರು ಕೂಡ ಆ, ಸಹಕಾರಿಣಿಯಾಗಿರುವಂಥ ಹೆಂಗಸರು ಮ್ಯಾನೇಜರ್ ಪೋಸ್ಟಿಗೆ ಅಥವಾ ಅಧಿಕಾರದ ಪೋಸ್ಟಿಗೆ ಬಂದು ಗಂಡನನ್ನು ದಬ್ಬಾಳಿಕೆ ಮಾಡದೆ ನೀನು ನೇಮಿಸಿದ ಮೇರೆಗೆ ಪ್ರತಿಯೊಬ್ಬರು ಕುಟುಂಬ ಜೀವಿತದಲ್ಲಿ ಮುಂದಕ್ಕೆ ಸಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತೇನೆ. ತಂದೆಯೇ, ನಿನಗೆ ಸ್ತೋತ್ರ. ಎಲ್ಲದರಲ್ಲಿ ಘನಮಾನ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆ, ಏಮೇನ್, ಏಮೇನ್, ಏಮೇನ್.